ದೇವ್ರ ಮತ್ತು ಹ್ಞೂ ನನಗೆ ಇನ್ನೊಂದೇನು ಗೊತ್ತಾ, ಯಾರು ಈ ಥರ ಇದಾರೋ ಇಲ್ಲವೋ ಗೊತ್ತಿಲ್ಲ, ಯಾವ್ದಾದ್ರು ಟೆಂಪಲ್ಗೆ ಹೋದ್ರೆ ನಂಗೆ ಪ್ರಸಾದ ಸಿಗಬೇಕು, ಅದೇ ನಂಗೆ ಸ್ಯಾಟಿಸ್ಫ್ಯಾಕ್ಷನ್.
ಊಟನೇ ಹಾಕಿಲ್ಲ ಆದ್ರೆ.
ಇದಕ್ಕೆ ಮೈಂಡ್ ರಿಲೀಫ್ ಏನಂದ್ರೆ ಚಿನ್ನಿ ಗುಂಡ ನಿಮ್ಮ ಟೀಮಿಗೆ ಸೇರ್ಸ್ಕೊಂಡ್ಬಿಡು, ಬೀದಿ ಮೇಲೆ ಕರ್ಕೊಂಡು ಹೋಗಿವನ. ಏಯ್ ಸೊ ಬ್ಲ್ಯಾಕ್ ಟೀ ಕೇಳಿದೆ, ಹ್ಞೂ ಹ್ಞೂ ಅಂತ ಅಂದರು. ಸೊ ಫೈನಲಿ ಅವ್ರ ಹತ್ರನೇ ಮತ್ತೆ ಮಾರ್ನಿಂಗ್ ಮಾಡಿಸಿದ ಕಷ್ಟ. ಸೊ ಯಾಕೆ ಜಾಸ್ತಿ ಮಾತಾಡಿದ್ನ. ಹಾಯ್ ಹಲೋ ನಮಸ್ತೆ, welcome back to journey with Pavi Deepu vlog. So ಇವತ್ತಿನ ಮಾರ್ನಿಂಗ್ ವಿಡಿಯೋ ಏನಪ್ಪ ಅಂತಂದರೆ, ನನ್ನ ಗಂಡ ನನಗೆ ಡಿಟಾಕ್ಸ್ ಡ್ರಿಂಕ್ಸ್ ಮಾಡಿಕೊಡ್ತಾಯಿದ್ರು. ಅದು ಇಬ್ಬರು ಸೇರಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಿದ್ದು. ಸೊ ಆಲ್ಮೋಸ್ಟ್ ತುಂಬ ಜನ ವೆಜಿಟೇಬಲ್ಸ್ ಅಂದರೆ ಈ ಶುಂಠಿ ಮತ್ತು ಕುಕುಂಬರ್ನ ನೀರಲ್ಲಿ ಹಾಕ್ಕೊಂಡು ಡಿಟಾಕ್ಸ್ ಡ್ರಿಂಕ್ಸ್ ಮಾಡ್ಕೊತಾರೆ, ಇಲ್ಲ ಅಂತಂದರೆ ಫ್ರೂಟ್ಸ್ನ ಏನಾದ್ರು ಆ್ಯಡ್ ಮಾಡಿಕೊಂಡು ಅದನ್ನು ಮಾಡ್ಕೊತಾರೆ. ನಾವಿವತ್ತು ಈ ಥರ ಮಾಡ್ಕೊಂಡಿದ್ವಿ. ಒಂದು ಪಾತ್ರೆಯಲ್ಲಿ ನೀರು, ಅದಕ್ಕೆ ಒನ್ ಟೇಬಲ್ ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಇಂಚ್ ಆಗೋಷ್ಟು ಚಕ್ಕೆ, ಆಮೇಲೆ ಒಂದು ಎರಡರಿಂದ ಮೂರು ಲವಂಗ, ಆಮೇಲೆ ಚೆನ್ನಾಗಿ ಜಜ್ಜಿರುವಂಥ ಶುಂಠಿ, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಅದಾದಮೇಲೆ ಅದಕ್ಕೆ ಒಂದಿಷ್ಟು ಪುದೀನ ಮತ್ತು ಲಾಸ್ಟಿಗೆ ಲೆಮನ್ ಜ್ಯೂಸನ್ನ ಸ್ಕ್ವೀಸ್ ಮಾಡಿಕೊಂಡು ಕುಡಿಯೋದು. ಯಾಕೋ ನಾನೇ ಸ್ವಲ್ಪ ದಪ್ಪ ಆಗಿದೆ ಅಂತ ನನಗೆ ಅನ್ನಿಸ್ತದೆ, ಬಟ್ ನಮ್ಮ ಮನೇಲಿ ಎಲ್ಲರೂ ಹೇಳ್ತಿದ್ರೆ ಇಲ್ಲ ನೀನು ಕರೆಕ್ಟಾಗಿದೆಯಾ, ನೀನು ಫೋನಲ್ಲಿ ನೋಡೋಕ್ಕೆ ಹಂಗೆ ಕಾಣಿಸ್ತೀಯಾ ಅಷ್ಟೇ, ಇಲ್ಲ ಅದು ಕರೆಕ್ಟಾಗಿದೆಯಾ ಅಂತ ಹೇಳ್ತಾರೆ. ಬಟ್ ಇರಲಿ ಅಂತ ಆದರೂ ಕೂಡ ಸ್ವೀಟ್ಸ್ನ ಸ್ವಲ್ಪ ಅವಾಯ್ಡ್ ಮಾಡೋದು, ಟೀ ಕಾಫಿ ಅವಾಯ್ಡ್ ಮಾಡೋದು, ಒಂದು ಸ್ವಲ್ಪ ಈ ಥರದ್ದೆಲ್ಲ ಒಳ್ಳೊಳ್ಳೆದನ್ನು ಡ್ರಿಂಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಾಳೆಹಣ್ಣು. ನನ್ನ ಒಂದು ಪುಟ್ಟ ಪ್ರಪಂಚದಲ್ಲಿ ಇವನು ಒಂದು ಪುಟ್ಟ ನನ್ನ ಮಗು ಇದ್ದಂಗೆ ಸಿಂಬ ನಮ್ಮ ಮನೆಯಲ್ಲಿ. ಸೊ ನಾವು ತಿನ್ನುವಂಥ ಎಲ್ಲ ಫುಡ್ನು ನೀನು ಇಷ್ಟಪಡಲ್ಲ, ಬಟ್ ಇವನು ಇಷ್ಟಪಡುವಂಥ ಫುಡ್ನ ಮಾತ್ರ ನಾವು ಅವ್ನು ಕೇಳಿ ಕೇಳಿದಾಗೆಲ್ಲ ಕೊಟ್ಬಿಡಬೇಕು. ಸೊ ಬನಾನಾ ಇವನ ಫೇವ್ರೇಟ್. ಸಿಂಬಾ
ಹನಿ ಇಲ್ಲ ಮನೇಲಿ?
ಹಾಂ ಇದೆ.
ಇದೆಯಾ?
ಹ್ಞೂ ಕಣ್ಣು ನೋಡಿ ಮಗನ ಹೆಂಗೆ ಕಾಣಿಸ್ತೈತೆ ನಿಂದು.
ಫ್ಲಾಶ್ ಆನ್ ಮಾಡಿದ್ರೆ ಹೆಂಗ್ ಕಾಣಿಸುತ್ತೆ ಮಗನೇ?
ಫ್ಲ್ಯಾಶ್ ಆನ್ ಮಾಡಿದ್ದೀನಿ, ಈಗ ಆಫ್ ಮಾಡಿದರೆ ಇಲ್ಲ. ಏಯ್ ನಾರ್ಮಲ್ ಇಂದ ಸಿಂಬ ಜಂಪ್ ಕೊಡ್ತೀನಿ, ಒಂದು ನಿಮಿಷ ಒಂದು ನಿಮಿಷ ಕೊಡ್ತೀನಿ. ಆಚೆ ಹೋಗು ಸಿಂಬ, ಆಚೆ ಹೋಗು. ಓ ಇದು ಕೊತ ಕೊತ ಅಂತ ಕೂತಿದೆ. ಟರ್ಮೆರಿಕ್ ಹಾಕಿದ್ಯಾ? ಇಲ್ಲ ಇಲ್ಲ, ಒಂದು ನಿಮಿಷ ಸ್ಲೋ ಮಾಡಿ ತೋರ್ಸೋಣ, ರಿಂಗ್ ಕಲರ್ ಬಿಟ್ಟಿದೆ. ಹ್ಞೂ ಹಿಂಗೆ ಎಲ್ಲೋ ಇಶಾಗಿ ಬರುತ್ತೆ. ಫಸ್ಟು ಒಂದು ಸಿಕ್ಸ್ಟಿ ನೈಂಟಿ ಡೇಸ್ ಚಾಲೆಂಜಲ್ಲಿ ಡೈಲಿ ಕುಡಿತಾ ಇದ್ದೆ ಜೀರಾ ವಾಟರು ಮತ್ತು ಜಿಂಜರ್ ವಾಟರು.
ನೋಡಿ, ಬಾಳೆಹಣ್ಣು ಕೊಡು ಅಂತ.
ಸಿಂಬಾಗ ಕೊಡಬೇಡ ಚಿನ್ನೆ, ಸಿಂಬಾಗ ಬೇಡ, ಸಿಂಬಾಗ ಬೇಡ, ಸಿಂಬಾಗೆ ಬಾಳೆಹಣ್ಣು ಬೇಡ, ಕೊಡಬೇಡ ಕೊಡಬೇಡ ಕೊಡಬೇಡ, ನನಗೆ ಕೊಡು.
ಬೇಡ ಅಂತೆ ಸಿಂಹನಿಗೆ. ಬೇಡ ಅಂತೆ ನಿಂಗೆ, ಏನು ಮಾಡೋದು?
ಬೇಡ ಸಿಂಬ, ಬೇಡ ಬೇಡ ಬೇಡ, ಅಲ್ಲೇ ಇರು. ಹ್ಞೂ ಲೆಮನ್ ಒಂದು ಗ್ಲಾಸಿಗೆ ಆಫು, ಇನ್ನೊಂದು ಗ್ಲಾಸಿಗೆ ಆಫಾ?
ಲೆಮನ್. ಆಫ್ ಆಫ್ ಅಲ್ಲ, ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ
ಆಫ್ ಆಫ್ ಆದರೆ ಫುಲ್ ಹುಳಿ ಹೊಡೆದು ಬಿಡುತ್ತೆ.
ಹುಳಿ ಹೊಡಿಬೇಕು, ಯಾಕೆಂದ್ರೆ ಸ್ವೀಟ್ ಏನೂ ಹಾಕಲ್ಲ ಇದಕ್ಕೆ. ನನ್ನ ಗಂಡ
ಜಾಸ್ತಿ ಹುಳಿ ಆದರೆ ತಿನ್ನೋಕ್ಕಾಗಲ್ಲ. ಸ್ಪೂನ್
ನನ್ನ ಗಂಡನ ವ್ಲಾಗರ್ ಆದರೆ ಅದು ವೀಡಿಯೋ ಎಲ್ಲ ಎಕ್ಕುಟ್ಟೋಗುತ್ತೆ ಆ್ಯಕ್ಚುಲಿ. ಅದು ರೆಸಿಪಿ ವೀಡಿಯೋಸ್ ಎಲ್ಲ ಮಾಡಿದರೆ ಪಕ್ಕ ಎಕ್ಕುಟ್ಟೋಗುತ್ತೆ. ಇಲ್ಲಿ ನಾನೇನೋ ನಂಗೆ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಕಳಿಸಿದ್ರು, ಅದೆಲ್ಲ ತಣ್ಣಗಾಗೋ ತನಕ ನೋಡೋಣ. I mean ತಣ್ಣಗಾಗಬಾರ್ದು ಅದು, ಏನಕ್ಕೋ ಏನೋ ಮಾಡ್ತಾ ಏನು ಮಾಡ್ತಿದ್ರು ನೆನಪಿಲ್ಲ. ಸೊ ಅದಕ್ಕೋಸ್ಕರ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಕಳಿಸಿದ್ರು, ಅದನ್ನು ನೋಡ್ತಾ ಇದ್ದೆ ನಾನೇನು. ಅಷ್ಟರಲ್ಲಿ ಪುಣ್ಯಾತ್ಮ ಹೋಗಿ ಫ್ರಿಜ್ ಏನೋ ಲೆಮನ್ ತೊಗೊಂಬಂದು ಹಿಂಡ್ತವ್ರೆ. ಅದನ್ನೇ ಹೇಳ್ತಾ ಇದ್ದೀನಿ, ನಾನು ವೀಡಿಯೋಗೋಸ್ಕರ ಮಾಡ್ತಾ ಇದ್ದೀನಿ, ಹೇಳ್ಬೇಕು ತಾನೆ ಅಂತ. ವ್ಲಾಗರ್ ಆಗಲ್ಲ, ಅಂದರೆ ಚಾಲೆಂಜ್ ತೊಗೊಂಡು ಆದರೂ ಆಗ್ಬೋದು. ಏ ಟೈಮ್ ಎಂಟು ಗಂಟೆ.
ಕೊಡದ್ಬಿಟ್ಟು ರೆಡಿಯಾಗಿ ಹೋಗ್ತಾ ಇರ್ತೀನಿ.
ಹ್ಞೂ ಸೊ ನಾವು ಕುಡಿಯೋಣ, ಟೀ ಕಾಫಿ ಅವಾಯ್ಡ್ ಮಾಡೋಣ ಅಂತ. ಸಾರಿ. ಹಾಂ,
ಲೆಮನ್ ಏನಕ್ಕೆ ಬೇಡ ಅಂದೆ?
ಈ ಕಡೆ ಬಾ, ನಿನ್ಗೆ ಮುಖನೇ ಕಾಣಿಸ್ತಾ ಇಲ್ಲ.
ಬಿಸಿಲು, ಸೂರ್ಯ. ಹ್ಞೂ,
ಲೆಮನ್ನು ಬೇಡ, ಏನು ನಮಗೆ ಹೊಡಿತೈತಾ? ಹಾಂ, ಲೆಮನ್ ಹಾಕೋದು ಅದೇ, ನಾನು ಹಾಕ್ಬೇಡ ಅಂತ ಹೇಳಿಲ್ಲ, ಅದು ಫುಲ್ ಫುಲ್ ಹಾಕ್ತೇನೋ, ಆಫ್ ಆಫ್ ಫುಲ್ ಹಾಕ್ತೇನೋ ಅಂದ್ಕೊಂಡೆ. ಆದರೆ ಕಮ್ಮಿ ಆಯ್ತಲ್ಲ ಲೆಮನ್,
ಅದಕ್ಕೆ ನಾನು ಮತ್ತೆ ಸ್ಕ್ವೀಸ್ ಮಾಡ್ಕೊಂಡಲ್ಲ.
ಬಟ್ ಆರಾಮಾಗಿ ಕುಡಿಬೋದು. ಇಲ್ಲ ನನಗೆ ಸಾಕಪ್ಪ, ಆರಾಮಾಗಿ ಕುಡಿಬೋದು.
ನಿನಗೆ ಸಾಕಲ್ಲ, ನಿನಗೆ ಹೀಟ್ ಅಂದರೆ ಮೊದಲೇ ಆಗಲ್ಲ.
ಹ್ಞೂ ನಂಗೆ ಹೀಟ್ ಆಗಲ್ಲ, ಯಾಕಂದರೆ ಶುಂಠಿ ಶುಂಠಿನೂ ಹೀಟು.
ಹಾಂ, ಜೀರಿಗೆ ಹೀಟು, ಶುಂಠಿ ಹೀಟು, ಏನ
ನಾನು ಫಸ್ಟು ಡಯಟ್ ಪ್ಲ್ಯಾನ್ ಚಾಲೆಂಜ್ ಮಾಡ್ತಾಯಿದ್ದೆ. ನಾನು ನನ್ನ ಫ್ರೆಂಡ್ ಜೊತೆ ಸೇರಿಕೊಂಡು ಇನ್ಸ್ಟಾಗ್ರಾಮಲ್ಲಿ ಡಯಟ್ ಚ ಚಾಲೆಂಜ್ ಮಾಡ್ತಾಯಿದ್ದೆ. ನೈಂಟಿ ಡೇಸ್ದು ಮಾಡಿದ್ದು, ನಾನು ಸಿಕ್ಸ್ಟಿ ಡೇಸ್ಗೆ ಎಂಡ್ ಮಾಡಿದೆ. ನನ್ನ ಫ್ರೆಂಡು ಸಿಕ್ಸ್ಟಿ ಡೇಸ್ಗೂ ಬಂದಿಲ್ಲ, ಒಂದು ತಿಂಗಳು ಮಾಡಿಲ್ಲ ಅವಳು. ಸಮ್ ಅವಳ ಫೋನ್ ಪ್ರಾಬ್ಲಮ್ ಅಂತ ನೋಡಿದರೆ ಬೈಕೋತಾಳೆ. ಆವಾಗ ಕುಡಿತಾ ಇದ್ದೆ ಡೈಲಿ, ಏನು ಜಿಂಜರು ಮತ್ತು ಏನು
ಚಿಯಾ ಸೀಡ್ಸು, ಜೀರಾ ವಾಟ್ರು.
ಚ ಎಲ್ಲ ಅದು ತಂಪಾಗೋದನ್ನು ತೊಗೊತಿದ್ದೆ, ಹೀಟ್ ಆಗೋದನ್ನು ತೊಗೊತಾ ಇದ್ದೆ, ಎಕ್ಸಸೈಸ್ ಮಾಡ್ತಿದ್ದೆ, ಹಿಂಗೆಲ್ಲ ಮಾಡ್ತಾಯಿದ್ದೆ. ಸಡನ್ನಾಗಿ ನೋಸಲ್ಲಿ ಈ ಸೈಡಲ್ಲಿ ಬ್ಲಡ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದು ಏನು ರೀಸನ್ನು, ಹೀಟ್ ಫುಲ್ ಆಯಿತು ನನಗೆ. ಸೊ ಅದಕ್ಕೆ ಸ್ವಲ್ಪ ಭಯ ನನಗೆ ಇದನ್ನು ಜಾಸ್ತಿ ಕುಡಿಯೋದಕ್ಕೆ. ಆ್ಯಂಡ್ ಹೀಟ್ ಹೀಟ್ ಆದ್ರೂ ಪ್ರಾಬ್ಲಮ್ಮು, ಬಾಡಿ ತುಂಬ ಕೋಲ್ಡ್ ಆದ್ರೂ ಪ್ರಾಬ್ಲಮ್. ಆ್ಯಕ್ಚುಲಿ ಕೋಲ್ಡ್ ಆಗ್ಬಿಟ್ಟು ನನ್ನ ಫೇಸೆಲ್ಲ ಒಂಥರ ಕಣ್ಣಲ್ಲಿ ನೀರು ಬರೋದು ಯಾವಾಗಲೂ, ಕೋಲ್ಡೇ ಹೋಗ್ತಾ ಇರಲಿಲ್ಲ. ಆಮೇಲೆ ಏನಕ್ಕೆ ಅಂತ ನೋಡಿದರೆ ನಾನು daily chia seeds chia seeds ಅನ್ನಲ್ಲ ಅದಕ್ಕೆ ಚಿಯಾ ಸೀಡ್ಸೇ ಬೇರೆ, ಇನ್ನೊಂದು ಸೀಡ್ಸೇ ಬೇರೆ. ಬಟ್ ಅದು ಸಬ್ಜಾ ಸೀಡ್ಸೇ ಬೇರೆ.
ಸಬ್ಜಾ ಸೀಡ್ಸ್.
ಬಟ್ ನಾನು ತೊಗೊತ ಯಾವುದು ಅನ್ನೋದೇ ಕನ್ಫ್ಯೂಷನ್ ಆಯಿತು ಆ ಕ್ಲಾರಿಟಿ ಗೊತ್ತಾದ್ಮೇಲೆ ನನಗೆ. ಸೊ
ನಂದು ನೋಡಿ ಎಷ್ಟು ಚೆನ್ನಾಗಿದೆ, ಟೇಸ್ಟ್ ಮಾಡಿ ನೋಡು.
ಹ್ಞೂ ಸುಡ್ತು,
ಸುಡ್ತಾ?
ಹ್ಞೂ ಚೆನ್ನಾಗೈತೆ. ಸೊ ಇದು ಏನು ಬಾದಾಮ್ ಗೋಂದ್ ಅಂತ ಗಮ್ ಥರ ಬರೋದು, ಅದೆಲ್ಲ ಒಳ್ಳೆಯದು ಹೆಲ್ತ್ಗೆ ಅಂತ ಹೇಳ್ಬಿಟ್ಟು ತೊಗೊತಿದ್ದೆ. ಅದಾದಮೇಲೆ ಇವಾಗ ಗ್ಯಾಪ್ ಕೊಟ್ಟು ಒಂದು ಫೋರ್ ಮಂತ್ ಆಯಿತಾ. ಸೊ ಅದಾದಮೇಲೆ ಒಂದು ಸೆವೆನ್ ಕೆ ಜಿಸ್ ಏನೋ Weight loss ಆಯಿತು. ಆಮೇಲೆ ಸ್ವಲ್ಪ ದಿವಸ ಹುಷಾರಿರಲಿಲ್ಲ, ಹೆಂಗಂಗೆ ಹುಷಾರಿದ್ರು ಸ್ವಲ್ಪ Weight loss ಆಯಿತು ನನಗೆ. ಆಮೇಲೆ ಸಿಕ್ಸ್ಟಿ ಡೇಸ್ಗೆ ಕ್ಲೋಸ್ ಮಾಡಿದೆ. ಸೊ ಅದಾದಮೇಲೆ ಇವತ್ತೇ ತೊಗೊತಾ ಇರೋದು. ಇನ್ಮೇಲೆ ತೊಗೊಳ್ಳೋಣ ಅಂತ ಇದನ್ನೇ. ಟೀ ಕುಡಿಬೋದು, ಒನ್ ಟೈಮ್ ಕುಡಿಬೋದು, ಬಟ್ ನಾನು ಬೇಡ ಅಂತ. ಬಟ್ ಇದೆಲ್ಲ ಕುಡಿಯೋದಕ್ಕೆ ಅಭ್ಯಾಸ ಮಾಡ್ಕೊಂಡ್ಬಿಟ್ರೆ ಟೀ ಕಾಫಿ ಬೇಡ ಅಂತಲೇ ಅನಿಸುತ್ತೆ ಆ್ಯಕ್ಚುಲಿ. ಆ್ಯಂಡ್ ಎಕ್ಸಸೈಸು ಮಾಡ್ತೀನಿ, ಮಾಡಬೇಕು ಅಂತ ಇದ್ದೀನಿ. ಮತ್ತೆ ನಾನು ನನಗೆ ದಪ್ಪ ಆಗಿದ್ದೀನಿ ಅನ್ನೋ ಥರ ಫೀಲ್ ಆಯಿತು. ಸೊ ನಿನ್ನೆ ನಮ್ಮ ಅತ್ತೆಗೆ ಫೋನ್ ಮಾಡಿದೆ, ಟೀ ಕುಡಿದ್ರಾ ಏನು ಅಂತ, ಯಾಕಂದ್ರೆ ಡ್ಯೂಟಿಗೆ ಹೋಗ್ತಾರಲ್ವ. ಸೊ ಹ್ಞೂ ಆಯಿತು ನಿಂದು ಅಂದರು. ನಾನಿಲ್ಲ ಇನ್ನೂ ಕುಡ್ದಿಲ್ಲ ಅಂದೆ. ಯಾಕೆ ಅಂದರು. ಇನ್ಮೇಲೆ ಟೀ ಕಾಫಿ ಬೇಡ, ಕುಡಿಯೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದೆ. ಅದಕ್ಕೆ ಯಾಕೆ ಯಾಕೆ ಏನಾಯಿತು ಅಂದರು. ಏನಿಲ್ಲ, ಸ್ವಲ್ಪ ದಪ್ಪ ಆಗಿದ್ದೀನಿ ಅಂತ ಫೀಲ್ ಆಗ್ತಿದೆ, ಅದಕ್ಕೆ ಡಯಟ್ ಮಾಡೋಣ, ಸ್ವೀಟ್ಸ್ ಎಲ್ಲ ಅವಾಯ್ಡ್ ಮಾಡೋಣ ಅಂದ್ಕೊಂಡಿದ್ದೀನಿ, ಟೀ ಕಾಫಿ ಬೇಡ. ಯಾರು ಹೇಳಿದ್ದು ನೀನು ದಪ್ಪ ಇದೆಯಾ ಅಂತ, ನಿನ್ನ ಹೈಟ್ಗೆ ನೀನು ಕರೆಕ್ಟಾಗಿದೆಯಾ, ನಿನ್ನ ಏಜ್ಗೆ ಏನು ದಪ್ಪ ಇಲ್ಲ ನೀನು ಅಂತ ಅಂದರು. ಓ ಹೌದಾ ಅಂತ ಹೇಳ್ಬಿಟ್ಟು ಅವತ್ತು ಕುಡ್ದು ನಿನ್ನೆ ಕುಡಿದ್ಬಿಟ್ಟೆ. ಅದಕ್ಕೆ ಇವತ್ತಿಂದ ಮತ್ತೆ ಹಸ್ಬೆಂಡ್ ಜೊತೆ ಅವ್ರಿಗೂ ಒಂದು ಸ್ವಲ್ಪ ಮೋಟಿವೇಟ್ ಬೇಕಲ್ಲ, ಯಾರು ಜೊತೆಲಿದ್ದರೆ ಅವ್ರಿಗೂ ಒಂದು ಸ್ವಲ್ಪ ಮೋಟಿವೇಟ್ ಆಗುತ್ತೆ. ಒಬ್ರಿಗೇ ಇದು ಮಾಡು ಅಂತಂದರೆ ಕಷ್ಟ. ಸೊ ಯಾಕೆ ಜಾಸ್ತಿ ಮಾತಾಡಿದ್ನ? ಇಲ್ಲ, ಇರೋ ವಿಷಯನ ಮಾತಾಡಿದೆ. ಸೊ ಇವಾಗ ಒಂದು ಕ್ಲಿಪ್ಪಿಂಗ್ನ ಹಾಕ್ತೀನಿ. ಯಾವುದು ಅಂದರೆ, ನಿನ್ನೆ ಶಿವರಾತ್ರಿ ಅಲ್ವಾ, ಸೊ ಟೆಂಪಲ್ಗೆ ಹೋಗಿದ್ವಿ. ಸೊ ಅಲ್ಲಿ ಒಂದಿಷ್ಟು ಕ್ಲಿಪ್ಪಿಂಗ್ನ ತೊಗೊಂಡೆ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ, ನೋಡ್ಕೊಳ್ಳಿ.
ನೆನ್ನೆ ನಾವು ಸಾಯಂಕಾಲ ಹೋಗಿದ್ವಿ, ಒಳ್ಳೆ ಟೈಮು.
ಹ್ಞೂ ಮದುವೆ ನೋಡ್ಕೊಂಬಂದ್ವಿ ನಾವು, ದೇವ್ರ ಮದುವೆ.
ಶಿವನ್ ಮದುವೆ ಬೇರೆ ನೋಡಿದ್ವಿ, ಊಟನೇ ಹಾಕಿಲ್ಲ. ಆದರೆ
ಹ್ಞೂ ನನಗೆ ಇನ್ನೊಂದೇನು ಗೊತ್ತಾ, ಯಾರು ಈ ಥರ ಇದ್ದಾರೋ ಇಲ್ವೋ ಗೊತ್ತಿಲ್ಲ, ಯಾವ್ದಾದ್ರು ಟೆಂಪಲ್ಗೆ ಹೋದ್ರೆ ನಂಗೆ ಪ್ರಸಾದ ಸಿಗಬೇಕು, ಅದೇ ನಂಗೆ ಸ್ಯಾಟಿಸ್ಫ್ಯಾಕ್ಷನ್. ನನ್ನ ಗಂಡಂಗೆ
ಟೆಂಪಲ್ ಪ್ರಸಾದ ಇರಲಿ, ಮದುವೆನ ಮಾಡಿ ಮದುವೆ ಊಟನೇ ಹಾಕಿಲ್ಲಲ್ಲ. ಮದುವೆ ಊಟ
ನೀನು ಕೇಳುವ ಟೆಂಪಲ್ ಹತ್ರ ಹೋಗ್ಬಿಟ್ಟು. ಹ್ಞೂ ಲಾಸ್ಟ್ ಲಾಸ್ಟ್ ಇಯರೆಲ್ಲ ಕೊಟ್ಟಿದ್ರು. ಲಾಸ್ಟ್ ಇಯರ್ ನಾವು ಅಲ್ಲೇ ಇದ್ವಿ ಆ ಏರಿಯಾದಲ್ಲೇ. ಸೊ ಅವಾಗ ಏನೋ ಕೊಟ್ಟಿದ್ರು, ಅಟ್ಲೀಸ್ಟ್ ಸ್ವಲ್ಪ ಪ್ರಸಾದನೂ ಕೊಟ್ಟು. ಇವತ್ತೇನು ಕೊಟ್ಟಿಲ್ಲಪ್ಪ, ಗೊತ್ತಿಲ್ಲ. ಅಷ್ಟು ಜನ ಇದ್ದಾಳೆ, ಅದಕ್ಕೋಸ್ಕರ ಕೊಡೋಕೆ
ನಾನು ಮದುವೆ ಊಟ ಬಗ್ಗೆ ಹೇಳ್ತಾ ಇದ್ರೆ ನೀನು ಪ್ರಸಾದದ ಬಗ್ಗೆ ಹೇಳ್ತಾ ಇದೀಯಾ?
ಏನಾದರೂ ಪ್ರಸಾದ, ಮದುವೆ ಊಟನೂ ಪ್ರಸಾದನೇ ಅಲ್ವಾ, ಗೊತ್ತಿಲ್ಲ, ಏನೂ ಕೊಟ್ಟಿಲ್ಲಪ್ಪ, ಯಾಕೋ ಗೊತ್ತಿಲ್ಲ. ಸೊ ನಾವು ಹೋಗಬೇಕಾಗಿದ್ದು ನಮ್ಮ ಮನೆಯಿಂದ ನೆಕ್ಸ್ಟ್ ಸ್ಟಾಪಿಗೆ ಹೋಗಬೇಕಿತ್ತು. ಸೊ ಓಲ್ಡ್ ಯೂಟ್ಯೂಬ್ ಚಾನಲಲ್ಲಿ ನಾನು ವೀಡಿಯೋ ಹಾಕಿದ್ದೆ. ಈ ಏರಿಯಾದಲ್ಲೇ, ಇಲ್ಲಿ ಏನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಈ ಏರಿಯಾದಲ್ಲೇ ನಾವು ಲಾಸ್ಟು Four to five months back ಇಲ್ಲೇ ಇದ್ದಿದ್ದು. ಸೊ ನಮ್ಗೆ ತುಂಬ ನಿಯರ್ ಬೈ ಇತ್ತು, ನಡ್ಕೊಂಡೇ ಹೋಗ್ಬಿಡ್ತಿದ್ದೆ ನಾನು ಯಾವಾಗಲೂ ಟೆಂಪಲ್ಗೆ. ಸೊ ಇವಾಗ ಸ್ವಲ್ಪ ದೂರ ಆಯಿತು. ಏನೋ ಅದೇನೋ ಗಂಡನ ಮನೆಯಿಂದ ತವ್ರ ಮನೆಗೆ ಹೋಗ್ಬೇಕಾದ್ರೆ ಫೀಲ್ ಇರುತ್ತಲ್ಲ, ಹಂಗಾಗ್ತಾಯಿತ್ತು. ಓ ಈ ಟೆಂಪಲಲ್ಲಿ ಟೆಂಪಲ್ಗೆ ಹೋಗ್ತಿದ್ವಿ ಆ್ಯಂಡ್ ಈ ರೋಡಲ್ಲೆಲ್ಲ ಓಡಾಡ್ತಿದ್ವಿ. ನಾನಂತೂ ಮೋಮೋಸ್ ತಿನ್ನೋದಕ್ಕೆ ಆ್ಯಂಡ್ ಡಿಮಾರ್ಟ್ ಕೂಡ ತುಂಬಾ ನಿಯರ್ ಬೈ ಇರೋದ್ರಿಂದ ನನ್ನ ಫೇವ್ರೆಟ್ ಪಾಪ್ಕಾರ್ನ್ ತಿನ್ನೋದಕ್ಕೆ ಅಥವಾ ಪಾಪ್ಕಾರ್ನ್ ತಿನ್ನಬೇಕು ಅಂತ ಅನ್ನಿಸ್ದಾಗೆಲ್ಲ ಡಿಮಾರ್ಟ್ಗೆಲ್ಲ ಹೋಗ್ತಿದ್ದೆ ನಾನು. ಸೊ ಅದೆಲ್ಲ ನೆನಪಾಗ್ತಾಯಿತ್ತು ಈ ರೋಡಿಗೆ ಬಂದ ತಕ್ಷಣ. ಆ್ಯಕ್ಚುಲಿ ನಾನು ಮತ್ತು ನನ್ನ ಹಸ್ಬೆಂಡು ನಮ್ಮ ಅತ್ತೆ ಮೂರು ಜನ ಟೆಂಪಲ್ಗೆ ಹೋದ್ವಿ. ಹೋಗ್ಬೇಕಾದ್ರೆ ಆಲ್ಮೋಸ್ಟ್ ನೈನ್ ತರ್ಟಿ ಏನೋ ಆಗಿತ್ತು. ಒಳಗಡೆ ಅಂತೂ ವೀಡಿಯೋ ಮಾಡೋಕ್ಕಾಗಿಲ್ಲ, ಸೊ ಹೊರಗಡೆಯಿಂದ ವೀಡಿಯೋ ಮಾಡ್ತಾಯಿದ್ದೆ. ಒಳಗಡೆ ಇನ್ನೊಂದು ಹೇಳಬೇಕು ಅಂತಂದರೆ ಶಿವಲಿಂಗಕ್ಕೆಲ್ಲ ಜಾಸ್ತಿ ಡೆಕೋರೇಷನ್ ಏನು ಮಾಡಿರಲಿಲ್ಲ. ಔಟ್ಸೈಡ್ ಏನು ಡೆಕೋರೇಷನ್ ಮಾಡಿದ್ರು ಅಷ್ಟೇ. ಅದು ಬಿಟ್ಬಿಟ್ಟು ದೇವರ ದರ್ಶನ ಚೆನ್ನಾಗಾಗಲಿ ಅನ್ನೋದಕ್ಕೋಸ್ಕರ ಅನಿಸುತ್ತೆ ಮೇ ಬಿ ಜಾಸ್ತಿ ಏನು ಡೆಕೋರೇಷನ್ ಮಾಡಿಲ್ಲ. ಕಣ್ ತುಂಬ ನೋಡೋದಕ್ಕೆ ಒಂದು ಒಂದು ಅವಕಾಶ ಸಿಕ್ಕೊಡ್ತು. ಅದಾದಮೇಲೆ ಹೊರಗಡೆ ಬಂದಾಗ ಈ ಥರ ಶಿವ ಪಾರ್ವತಿದು ಮದುವೆ, ಅದಾದಮೇಲೆ ಮದುವೆ ಹೇಗಾಯಿತು ಅನ್ನೋದ್ರ ಬಗ್ಗೆ ಎಲ್ಲ ಹೇಳ್ತಾಯಿದ್ರು. ಅದಾದಮೇಲೆ ಮನೆಯಲ್ಲಿ ಒಂದು ಹೆಣ್ಮಗು ಇರಬೇಕು, ಯಾಕಿರಬೇಕು, ಆ್ಯಂಡ್ ಒಂದು ಕನ್ಯಾದಾನ ಮಾಡೋದು ಎಷ್ಟು ಶ್ರೇಷ್ಠ ಅನ್ನೋದ್ರ ಬಗ್ಗೆ ಎಲ್ಲ ಅದ್ರ ಬಗ್ಗೆ ಹೇಳ್ತಾಯಿದ್ರು.
ಮಾಡಿ ಶಾಶ್ವತವಾದಂತಹ ಬ್ರಹ್ಮಲೋಕವನ್ನ ಕೊಡ್ತಾನೆ. ಯಾರು? ವರ್ಣ ರೂಪದಲ್ಲಿ ಬಂದಿರುವಂತಹ ನಾರಾಯಣ. ಅದಕ್ಕೆ ನಾವೆಲ್ಲೇ ಮದುವೆ ಮಾಡಿದ್ರು ಕೂಡ ಹುಡುಗನ ಮೇಲೆ ಹುಡುಗಿ ಮೇಲೆ ಅಕ್ಷತೆಯನ್ನು ಹಾಕ್ತೀವಿ. ನಮ್ಮ ಮದುವೆಗಳಲ್ಲಾದ್ರೆ ನಾವೇ ಹಾಕ್ಸ್ತೀವಿ, ನಿಮ್ಮ ಮದುವೆಗಳಲ್ಲಿ ನಾವೇ ಹಾಕ್ತೀವಿ. ಪುರೋಹಿತರು ಬಂದಿರೋರು ಅವರೇ ಅಕ್ಷತೆ ಹಾಕ್ತಾರೆ. ಏನಂತಂದ್ರೆ, ಅಮ್ಮ ನಿನ್ನಲ್ಲಿ ಲಕ್ಷ್ಮಿ ಬಂದು ಕೂತ್ಕೊಳ್ಳಿ, ಅಪ್ಪ ನಿನ್ನಲ್ಲಿ ನಾರಾಯಣ ಬಂದು ಕೂತ್ಕೊಳ್ಳಿ. ನಾವು ಹೆಣ್ಣುಗೆ ಗಂಡಿಗೆ ಮದುವೆ ಮಾಡಲ್ಲ, ಲಕ್ಷ್ಮೀ ನಾರಾಯಣ ಸ್ವರೂಪ ಲಕ್ಷ್ಮೀ ಹಾಕ್ಸ್ತೀವಿ. ನಿಮ್ಮ ಮದುವೆಗಳಲ್ಲಿ ನಾವೇ ಹಾಕ್ತೀವಿ, ಪುರೋಹಿತರು ಬಂದಿರೋರು ಅವರೇ ಅಕ್ಷರ ಹಾಕ್ತಾರೆ. ಏನಂತಂದ್ರೆ, ಅಮ್ಮ ನಿನ್ನಲ್ಲಿ ಲಕ್ಷ್ಮಿ ಬಂದು ಕೂತ್ಕೊಳ್ಳಿ, ಅಪ್ಪ ನಿನ್ನಲ್ಲಿ ನಾರಾಯಣ ಬಂದು ಕೂತ್ಕೊಳ್ಳಿ. ನಾವು ಹೆಣ್ಣುಗೆ ಗಂಡಿಗೆ ಮದುವೆ ಮಾಡಲ್ಲ, ಲಕ್ಷ್ಮೀ ನಾರಾಯಣ ಸ್ವರೂಪ ಲಕ್ಷ್ಮಿಗೆ ನಾರಾಯಣಿಗೆ ಮದುವೆ ಮಾಡ್ತಾರೆ. ಯಾಕೆ ಅಂತಂದ್ರೆ ವೈಕುಂಠ ಮುಕ್ತಿಯನ್ನ ಕೊಡುವಂತವನು ಯಾರು ಅಂತಂದ್ರೆ ಮಹಾವಿಷ್ಣು ಅಂತ.
ನಿನಗೆ ಮಾಡ್ತಾರ, ನನಗಲ್ಲ.
ಅದಕ್ಕೋಸ್ಕರ ಅಂತ ವಿಶೇಷವಾದಂತಹ ಫಲ. ಇಷ್ಟೇನಾ? ಇನ್ನೂ ಹೇಳ್ತಾರೆ, ಅಗ್ನಿಷ್ಟೋಮ, ಅತಿರಾತ್ರ, ವಾಜಪೇಯ, ಪೌಂಡರೀಕ, ಶತಕ್ರತು, ಅಶ್ವಮೇಧಾದಿ ಯಾಗಗಳು. ಕೊನೆಗೊಂದು ಅಶ್ವಮೇಧ ಬಿಟ್ಟರೆ ಯಾವ ಯಾಗದ ಹೆಸರು ಕೇಳಲ್ಲ ಯಾರು, ಅಲ್ವಾ? ಯಾಕೆ ಅಂದ್ರೆ ರಾಮಾಯಣದಲ್ಲಿ ಬಂದಿದೆ, ಅದು ಸಿನಿಮಾದಲ್ಲಿ ತೋರಿಸಿದ್ದಾರೆ ಅಷ್ಟೇ. ರಾಮಾಯಣನೂ ಓದಿಲ್ಲ, ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗಿದೆ ಅಲ್ವಾ? ಅಂತಹ ಯಾಗಗಳು, ಒಂದು ಯಾಗ ಮಾಡಬೇಕು ಅಂದ್ರೆ ಹೆಚ್ಚು ಕಮ್ಮಿ ಸಾವಿರ ವರ್ಷ ಬೇಕು ಒಬ್ಬ ಮನುಷ್ಯನಿಗೆ, ಒಂದು ಸಾವಿರ ವರ್ಷ.
Hi hello good evening. So ಇದು ಬಂದು ಈವ್ನಿಂಗ್. ಸೊ ಈವ್ನಿಂಗ್ ಕ್ಲಿಪ್ಪಿಂಗ್ ತೊಗೊತಾ ಇದ್ದೀನಿ. ಸೊ ಬೆಳಗ್ಗೆ ಅವ್ರ ಹತ್ರನೇ ಮಾಡಿಸಿದ್ನಲ್ವಾ ಡಿಟಾಕ್ಸ್ ಡ್ರಿಂಕ್ಸು, ಸೊ ಅದಕ್ಕೆ ಇವಾಗಲೂ ಅವ್ರ ಹತ್ರನೇ ಮಾಡಿಸೋಣ ಅಂತ ಟೀ ಕೇಳಿದೆ, ಹ್ಞೂ ಹ್ಞೂ ಅಂತ ಅಂದರು. ಸೊ ಬ್ಲ್ಯಾಕ್ ಟೀ ಕೇಳಿದೆ, ಹ್ಞೂ ಹ್ಞೂ ಅಂತ ಅಂದರು. ಸೊ ಫೈನಲಿ ಅವ್ರ ಹತ್ರನೇ ಮತ್ತೆ ಮಾರ್ನಿಂಗ್ ಮಾಡಿಸಿದ್ರೆ ಮಾಡಿಸ್ದೆ. ಆ್ಯಕ್ಚುಲಿ ಅದು ಕುಡ್ದಾಗಿಂದ ಏನೋ ಒಂಥರ ಸಿಂಬಾ ಸಿಂಬಾ ಏರಿಯಾದಲ್ಲಿ ಇವ್ರದ್ದೆಲ್ಲ ನಾಲ್ಕೈದು ಜನ ಇದ್ದಾರೆ ಬಾಯ್ಸು. ಏನೋ ನಿಂದು ಏನಂತ ನಿನ್ನ ಫ್ರೆಂಡ್ಸ್ದು? ಹಾಂ, ಇವನೊಬ್ಬ ನಮ್ಮನೆಯವನೊಬ್ಬ, ಎಲ್ಲರೂ ಗ್ಯಾಂಗ್ ಸೇರ್ಕೊಂಡು ಓ ಅಂತಾರೆ. ಏನು ವಿಷಯ ಅಂತನೂ ಗೊತ್ತಿಲ್ವಲ್ಲ. ಈ ಇವಾಗಾರು ಬೇಕು. ಮೊನ್ನೆ ಬೆಳಗ್ಗೆ ಸ್ಟಾರ್ಟ್ ಮಾಡ್ಕೊಂಡವ್ರೆ ಎಲ್ಲರೂ ಸೇರ್ಕೊಂಡು. ಬಾಯಿ ಮುಚ್ಚು ಅಂದ್ರೆ ಮುಚ್ತಾ ಇಲ್ಲ. ಈ ಗುಂಡ ಅಂತೂ ಬಾಯೇ ಮುಚ್ತಾ ಇಲ್ಲ ಮೊನ್ನೆ. ಎಲ್ಲ ಯಪ್ಪ ಎಷ್ಟೊಂದು ನಾಲ್ಕೈದು ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ ಮೊನ್ನೆ. ತಲೆ ನೋವು ಬರ್ತೈತೆ ಅರ್ಧ ಗಂಟೆ. ಗುಂಡ ನಿಮ್ ಟೀಮಿಗೆ ಸೇರ್ಸ್ಕೊಂಡ್ಬಿಡು, ಬೀದಿ ಮೇಲೆ ಕರ್ಕೊಂಡು ಹೋಗಿ ಇವ್ನ. ಏಯ್, ಈ ನಾಯಿ ವಿಷಯಕ್ಕಂತ ಕೆಳಗಡೆ ಹೋಗ್ಬಿಟ್ಟು ಎದುರುಗಡೆ ಕೆಳಗಡೆ ಮನೆ ಅಕ್ಕ ಹತ್ರ ಮಾತಾಡ್ಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಅಲ್ಲೇ ಆಯಿತು. ಸೊ ನಮ್ಮ ಕಷಾಯ ರೆಡಿ ಆಗ್ತಿದೆ. ಕುದಿಯಕ್ಕೆ ಇಟ್ಬಿಟ್ಟು ನನ್ನ ಗಂಡ ಅಲ್ಲಿ ಹೋದ್ರು. ಮನೆ ಹತ್ರ ಸ್ಟ್ರೀಟ್ ಡಾಗ್ ಇದೆ ಒಂದು, ಇಲ್ಲ ಅಂದ್ರೆ ಏಳು ಎಂಟು ಇದಾವೆ. ಅದೆಲ್ಲ ಬೊಗಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಇವನು ಬೊಗಳಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ಬಿಸ್ಕೆಟ್ ಗಿಸ್ಕೆಟ್ ಕೊಟ್ಬಿಟ್ಟು ಸೈಟ್ ಸೊ ಐಸ್ ಇಟ್ಬಿಟ್ಟು ಬರೋಣ ಅಂತ ಹೋದೆ. ಅದೇನೋ ಗೊತ್ತಿಲ್ಲ, ಮೇ ಬಿ ಹಾವು ಇಲ್ಲ ಯಾರೋ ಭಿಕ್ಷದವ್ರನ್ನ ನೋಡ್ಬಿಟ್ಟು ಹಂಗೆ ಆಡ್ತಿದ್ರೇನೋ ಗೊತ್ತಿಲ್ಲ.
ಕುತ್ಕೊಂಡ್ರೆ ಸರಿ ಈಗ.
ಇವು ನಮ್ಮ ಮನೆಯವನಂತೂ ಬಾಯೇ ಮುಚ್ಚಲ್ಲ. ಸೊ ಇವಾಗ ನನ್ನ ಕಷಾಯ ರೆಡಿ ಆಗ್ತಿದೆ. ಸೊ ಒಂದ್ಸತಿ ಬೆಳಗ್ಗೆ ಮಾಡ್ಕೊಟ್ಟಿದ್ದಕ್ಕೆ ಇವಾಗಲೂ ಅವ್ರಿಗೆ ಐಸ್ ಇಟ್ಟಿದ್ದೀನಿ. ಒಂಥರ ಮೈಂಡ್ ರಿಲೀಫ್ ಅನ್ನಿಸ್ತದೆ ನಿಮಗೆ. ಅವರು ಮಧ್ಯಾಹ್ನ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ಇವ್ರು ಹೇಳ್ತಾ ಇದ್ರು ನನ್ನ ಹಸ್ಬೆಂಡ್ ಅದು ಕುಡ್ದಿದ್ದಕ್ಕೆ ಮೈಂಡ್ ರಿಲೀಫ್ ಏನೋ ಅಂದಲ್ಲ ಚಿನ್ನಿ, ಏನಂದಿದ್ ನೀನು ಹೇಳು. ಹ್ಞೂ ಉಳ್ ಲೆಮನ್ ಹಾಕಿಲ್ಲ ತಾನೆ? ನನಗೂ ಒಂಥರ ಏನೋ ಒಂಥರ ಅನ್ನಿಸ್ತಾ ಇರಲಿಲ್ಲ, ಒಂಥರ ಮೈಂಡ್ ಒಂಥರ ಮೈಂಡ್ ಫ್ರೆಶ್ಶು.
ಮೈಂಡ್ ರಿಲೀಫ್ ಅಲ್ಲ, ಬೈ ಬಾಡಿನಲ್ಲಿ ಆಕ್ಟಿವ್ನೆಸ್ ಅಂತ ಹೇಳಿ.
ನನಗೇನೋ ಮೈಂಡ್ ಫ್ರೆಶ್ ಆಗಿತ್ತು, ನಾನೇ ಆ್ಯಕ್ಟಿವ್ ಆಗಿದ್ದೆ ಆ್ಯಕ್ಚುಲಿ. ಸೊ ಟೀ ಕಾಫಿ ಬೇಡ ಅಂತ ಸ್ಟಾಪ್ ಮಾಡಿರೋದ್ರಿಂದ ಇದನ್ನು ಕುಡಿಯೋದ್ರಿಂದ ಮೈಂಡು ರಿಫ್ರೆಶ್ ಆಗುತ್ತೆ ಆ್ಯಂಡ್ ಹೊಟ್ಟೆನೂ ತುಂಬ್ದಂಗೆ ಆಗುತ್ತೆ. ಹೊಟ್ಟೆ ಏನಕ್ಕೆ ತುಂಬ್ದಂಗೆ ಆಗುತ್ತೆ ಅಂತ ಅಂದರೆ two hundred to two fifty M L ತನಕ ಇದು ವಾಟರ್ ಇರುತ್ತೆ. ಸೊ ಹಾಗಾಗಿ ಹೊಟ್ಟೆನೂ ಫುಲ್ಫಿಲ್ ಆದಂಗೆ ಅನಿಸುತ್ತೆ ಸ್ವಲ್ಪ. ಅದಾದಮೇಲೆ ಹೆಲ್ತ್ಗೂ ಕೂಡ ಒಳ್ಳೆಯದು, ವೆಯ್ಟ್ ಲಾಸ್ಗೂ ಒಳ್ಳೆಯದು. ಆ್ಯಂಡ್ ಶುಂಠಿ ಮತ್ತು ಜೀರಿಗೆನೆಲ್ಲ ಯೂಸ್ ಮಾಡೋದ್ರಿಂದ ಬೇರೆ ಕೆಲವೊಂದು ವಿಷಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಆ್ಯಂಡ್ ನಾನು ಯೂಸ್ ಮಾಡ್ತಿರೋದು ಕೂಡ ಮೇಯ್ನ್ ರೀಸನ್ ಅದೇ ಆಲ್ ಇನ್ ಒನ್ ಅಂತ.